ಲಭ್ಯವಾಗ್ತಾ ಇದೆ. ಇನೋವಾ ಕಾರಿನಲ್ಲಿ ಬಂದು ರಾಬರಿ ಮಾಡಿದ್ದಾರೆ ದರೋಡೆಕೋರರು. ಬಂದಿರುವಂಥದ್ದು ಇನೋವಾ ಕಾರಿನ ನಂಬರ್ ಏನಿದೆ ಅದು ಕೂಡ ಲಭ್ಯವಾಗಿದೆ. K A zero three N C eight zero five two ಈ ನಂಬರಿನ ಕಾರಿನಲ್ಲಿ ಬಂದು ದರೋಡೆ ಮಾಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಇನೋವಾ ಕಾರಿನಲ್ಲಿ ಒಟ್ಟು ಏಳರಿಂದ ಎಂಟು ಜನ ದರೋಡೆಕೋರರು ಬಂದಿದ್ರು. ಆ ಇನೋವಾ ಕಾರಿನಲ್ಲಿ ಬಂದಿದ್ದು ಏಳರಿಂದ ಎಂಟು ಜನ ದರೋಡೆಕೋರರು. K A zero three N C eight zero five two ಅನ್ನೋ ನಂಬರಿನ ಕಾರೇನಿದೆ, ಈ ಇನೋವಾ ಕಾರನ್ನ ದರೋಡೆ ಮಾಡೋದಕ್ಕೆ ಬಳಕೆ ಮಾಡಿಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಏಳರಿಂದ ಎಂಟು ಜನ ಏಕಾಏಕಿ ಬರ್ತಾರೆ. ಸಿ ಎಂ ಎಸ್ ಕಂಪನಿ ಏನಿತ್ತು ಅದರ ವೆಹಿಕಲ್ ಏನಿತ್ತು ಅದಕ್ಕೆ ಅಡ್ಡಗಟ್ತಾರೆ. ನೋಡ ನೋಡ್ತಾ ಇದ್ದಂತೆ ನಾವು ಆಫೀಸರ್ಸ್ಗಳು ಅಂತ ಹೇಳಿಕೊಂಡು ದರೋಡೆ ಮಾಡಿ ಅಲ್ಲಿಂದ ಪರಾರಿಯಾಗ್ತಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಾ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ಮತ್ತೆ ಫೋನ್ ಸಂಪರ್ಕದಲ್ಲಿ ಇದ್ದಾರೆ. ಸಂತೋಷ್ ಪಟೇಲ್, ಈಗ ಇನೋವಾ ಕಾರನ್ನ ತೆಗೆದುಕೊಂಡು ಬಂದು ಅಡ್ಡಗಟ್ಟಿದ್ದಾರೆ ಅನ್ನೋ ಮಾಹಿತಿಗಳಿದ್ದಾವೆ, ಏನೇನೆಲ್ಲ ಮಾಹಿತಿಗಳು ಲಭ್ಯವಾಗಿದೆ ಅಂತ?
ಆ, ಸಂತೋಷ್, ಈಗಾಗಲೇ ಏನು ಸ್ಪಷ್ಟಪಡಿಸ್ತಾ ಇದೆ, ಇನೋವಾ ಕಾರಿನಲ್ಲಿ ನಾವು ಸೆಂಟ್ರಲ್ ಟ್ಯಾಕ್ಸ್ ಆಫೀಸರ್ಸ್ ಅಂತ ಹೇಳಿ ಅವರು ಬಂದು ಅಡ್ಡ ಹಾಕ್ತಾರೆ. ಅಡ್ಡಗಟ್ಟಿ ಅವರೆಲ್ಲರೂ ಕೂಡ ಕರ್ಕೊಂಡು ಡೈರಿ ಸರ್ಕಲ್ ಕಡೆಗೆ ಪ್ರಯಾಣವನ್ನು ಬೆಳೆಸುವಂಥದ್ದು ಮತ್ತು ಮೊದಲೇ ಪ್ಲಾನ್ ಮಾಡ್ತಾರೆ. ಡೈರಿ ಸರ್ಕಲ್ ಅವರನ್ನು ಇಳಿಸಿ ಅಲ್ಲಿಂದ ಇರುವಂಥದ್ದು. ಇನ್ಸಿಡೆಂಟ್ ಆದ ಬೆನ್ನಲ್ಲೇ ಏನು ಪೊಲೀಸರಿಗೆ ಮಾಹಿತಿ ಹೋಗುತ್ತೆ. ಮಾಹಿತಿಯನ್ನ ತೆಗೆದುಕೊಂಡಿರುವಂತ ಪೊಲೀಸರು ಈಗಾಗಲೇ ಇನ್ಸಿಡೆಂಟ್ ಆದ ಜಾಗದಲ್ಲಿರ್ಬೋದು, ಬೇರೆ ಬೇರೆ ಕಡೆ ಏನೋ ನಾಲ್ಕೈದು ಟೀಮ್ಗಳನ್ನ ಮಾಡಿ ಆಕ್ಟಿವ್ ಮಾಡಲಾಗಿದೆ. ಸೊ ಯಾವ ಕಡೆಗೆ ಗಾಡಿಯಿಂದ ಎಸ್ಕೇಪ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ನಗರದಾದ್ಯಂತ ಎಲ್ಲಾ ವಿಭಾಗದ ಅಂದ್ರೆ ಎಲ್ಲಾ ವಲಯಗಳ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಡಲಾಗಿ ಕೊಟ್ಟು ಅವರು ಕೂಡ ನಾಕಾಬಂದಿಗಳನ್ನ ಹಾಕಿ ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಅದರ ಜೊತೆಗೆ ಸಿಸಿ ಕ್ಯಾಮೆರಾ ಫುಟೇಜ್ ಗಳನ್ನ ಪರಿಶೀಲನೆಯನ್ನ ಮಾಡಿ ಯಾವುದೇ ರೀತಿಯಲ್ಲೂ ಆರೋಪಿಗಳು ಹಣವನ್ನು ತೆಗೆದುಕೊಳ್ಳುವ ಅವಕಾಶಗಳು ಸಿಗಬಾರ್ದು ಅನ್ನೋ ರೀತಿಯಲ್ಲಿ ನಗರ ಪೊಲೀಸರು ಸದ್ಯ ಆಕ್ಟಿವ್ ಆಗಿದ್ದಾರೆ. ಯಾವ ರೀತಿಯಾಗಿ ರಾಬರ್ಸ್ ಗಳನ್ನ ಇವರು ಪತ್ತೆ ಮಾಡ್ತಾರೆ ಅನ್ನೋದನ್ನ ಕಾಯ್ದು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಈಗ ಗಾಡಿಯನ್ನ ಬಳಸಿದ್ರು, ಆ ಗಾಡಿಯನ್ನ ಇಲ್ಲೇ ಬಿಟ್ಟಿದಾರ, ಎಸ್ಕೇಪ್ ಬೇರೆ ಗಾಡಿಗಳನ್ನ ಬಳಸಿದಾರ, ಇಲ್ಲ ಹಣ ತೆಗೆದುಕೊಂಡ ನಂತರ ಹಣವನ್ನೇ ಅಲ್ಲಿ ತೆಗೆದುಕೊಳ್ಳೋಕೆ ಇನ್ನೊಂದು ಅಷ್ಟೇ ಅಲ್ಲದೆ ಸಿ ಎಂ ಎಸ್ ಕಂಪನಿ ಏನಿದೆ ಈ ಹಣವನ್ನ ಎ ಟಿ ಎಂ ತೆಗೆದುಕೊಂಡು ತುಂಬಕ್ಕೆ ತೆಗೆದುಕೊಂಡು ಏನ್ ಹೋಗ್ತಾ ಇದ್ರು.
ಓಕೆ ಓಕೆ ಸಂತೋಷ್ ಪಟೇಲ್, ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೇವೆ.
ಸೊ ಅವರೇ ಏನಾದ್ರು ಇದ್ರಲ್ಲಿ.
ಸಂಭವಿಸಿದೆ, ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸ್ತಾ ಇದೆ ಈ ದರೋಡೆ ಪ್ರಕರಣ. ಆಗಲೇ ಏಳು ಮೇಲೆ ಒಂದು ಸ್ಟಿಕ್ ಗವರ್ಮೆಂಟ್ ಇವರು ಎನ್ನುವಂಥದ್ದು ಗೊತ್ತಾಗಬೇಕು, ನಾವು ಟ್ಯಾಕ್ಸ್ ಆಫೀಸರ್ಸ್ ಅನ್ನುವಂಥದ್ದು ಗೊತ್ತಾಗಬೇಕನ್ನೋ ಕಾರಣಕ್ಕೋಸ್ಕರ ಗವರ್ಮೆಂಟ್ ಆಫ್ ಇಂಡಿಯಾ ಅನ್ನುವಂತಹ ಒಂದು ಸ್ಟಿಕ್ಕರ್ ಕೂಡ ಅಂಟಿಸಿದ್ದಾರೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಇನೋವಾ ಕಾರಿನ ಮೇಲೆ ಗವರ್ಮೆಂಟ್ ಆಫ್ ಇಂಡಿಯಾ ಅನ್ನುವಂತಹ ಒಂದು ಸ್ಟಿಕ್ಕರ್ ಅಂಟಿಸಿದ್ದಾರೆ. ಅಂದ್ರೆ ಈ ಸ್ಟಿಕ್ಕರ್ ಇದ್ರೆ ನಿಜವಾಗ್ಲೂ ಕೂಡ ಸರ್ಕಾರದ ವೆಹಿಕಲ್ಲೇ ಇದೆ, ನಿಜವಾಗ್ಲೂ ಇವರು ಸರ್ಕಾರಿ ಅಧಿಕಾರಿಗಳೇ ಅಂತ ಯಾರಾದರೂ ಕೂಡ ಬೆಚ್ಚಿ ಬೀಳಬೇಕು. ಅದೇ ರೀತಿಯಲ್ಲಿ ಎಲ್ಲ ರೀತಿ ತಯಾರಿ ಮಾಡಿಕೊಂಡು ಈ ದುಷ್ಕರ್ಮಿಗಳು ದರೋಡೆ ಮಾಡಿದ್ದಾರೆ. ಇನ್ನು ಹಾಡ ಹಗಲೇ ದರೋಡೆ ಮಾಡಿರುವಂಥದ್ದು ಸಹಜವಾಗಿ ಎಲ್ಲರನ್ನ ಬೆಚ್ಚಿ ಬೀಳಿಸ್ತಾ ಇದೆ. ಅದು ಕೂಡ ಸರ್ಕಾರಿ ಅಧಿಕಾರಿಗಳು ಅಂತ ಹೇಳಿಕೊಂಡು ಗವರ್ಮೆಂಟ್ ಆಫ್ ಇಂಡಿಯಾ ಅಂತ ಬರ್ಕೊಂಡು ದರೋಡೆ ಮಾಡಿರುವಂಥದ್ದು ಸಾಕಷ್ಟು ಆತಂಕಕ್ಕೆ ಕಾರಣವಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್, ಫೋನ್ ಸಂಪರ್ಕದಲ್ಲಿದ್ದಾರೆ. Santosh Patel, government of India ಅಂತ ಕಾರಿನ ಹಿಂಬದಿಯಲ್ಲಿ ಬರೆಸ್ಕೊಂಡಿದ್ದಾರೆ, ನಾವು ಕೂಡ ನೋಡ್ತಾ ಇದ್ದೀವಿ. ಎಷ್ಟೊಂದು ಪ್ಲಾನ್ ಫುಲ್ ಆಗಿ ಬಂದು ರಾಬರ್ಗಳು ರಾಬರಿ ಮಾಡಿಕೊಂಡು ಪರಾರಿ ಆಗ್ತಾರೆ ಅಂತಂದ್ರೆ ಇದು ನಿಜವಾಗ್ಲೂ ಭದ್ರತಾ ವೈಫಲ್ಯ ಅಲ್ವಾ? ಅಧಿಕಾರಿಗಳು ಏನು ಮಾಡ್ತಾ ಇರ್ತಾರೆ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಇಲ್ಲಿ ಎದುರಾಗುತ್ತೆ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕು ಈ ರೀತಿ ದರೋಡೆಗಳು ಸಂಭವಿಸ್ತಾ ಇದೆ ಅಂತ. ಓಕೆ, ಸಂಪರ್ಕ ಕಡಿತ ಆಗಿದೆ. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇದ್ದೀರಿ, ಒಂದೆಡೆ ಬ್ರಿಡ್ಜ್ ಮೇಲೆ ವೆಹಿಕಲ್ ಅನ್ನ ನಿಲ್ಲಿಸಿ ದರೋಡೆ ಮಾಡ್ತಾ ಇರುವಂಥದ್ದನ್ನು ಕೂಡ ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಿ. ಮತ್ತೊಂದೆಡೆ ಗವರ್ಮೆಂಟ್ ಆಫ್ ಇಂಡಿಯಾ ಅನ್ನುವಂತಹ ಒಂದು ಸ್ಟಿಕ್ಕರ್ಗಳನ್ನು ಅಂಟಿಸ್ಕೊಂಡು ಯಾವ ರೀತಿಯಾಗಿ ಫುಲ್ ಪ್ರಿಪ್ರೇಷನ್ ಜೊತೆಗೆ ಬಂದು ದರೋಡೆ ಮಾಡಿದ್ದಾರೆ ಅನ್ನುವಂಥದ್ದನ್ನು ದೃಶ್ಯಾವಳಿಯಲ್ಲಿ ನೋಡ್ತಾ ಇದ್ದೀರಾ. ಅಂದರೆ ಎಷ್ಟರ ಮಟ್ಟಿಗೆ ಈ ದರೋಡೆಕೋರರು ತಯಾರಿ ಮಾಡಿಕೊಂಡು ಬಂದಿದ್ರು ಅನ್ನುವಂಥದ್ದು ಇಲ್ಲಿ ಸಹಜವಾಗಿ ಗೊತ್ತಾಗತ್ತೆ. ಒಂದು ವೇಳೆ ಅಧಿಕಾರಿಗಳೇನಾದರೂ ಯಾಕಪ್ಪ ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ ಇದೆ, ಯಾವ ಇಲಾಖೆಯ ವೆಹಿಕಲ್ ಇದು, ಏನು ಎತ್ತ ಅಂತ ಏನಾದರೂ ಪ್ರಶ್ನೆ ಮಾಡಿದ್ರೆ ಅಂಥವರನ್ನ ಸಹಜವಾಗಿ ಇಂಥವರು ಈ ಕ್ರೈಮ್ ಎಸಗೋದಕ್ಕಿಂತ ಮುಂಚೆನೇ ಸಿಕ್ಕಿ ಬೀಳ್ತಾರೆ. ಆದರೆ ಇಷ್ಟೊಂದು ಪ್ರಿಪ್ರೇಷನ್ ಮಾಡಿಕೊಂಡು ದರೋಡೆ ಮಾಡ್ತಾ ಇದ್ರೂ ಕೂಡ ಅಧಿಕಾರಿಗಳು ಮುಂಚೆ ಇಂಥವರನ್ನ ಪತ್ತೆ ಹಚ್ಚಿ ಹೆಡೆಮುರಿ ಕಟ್ಟುವಲ್ಲಿ ವಿಫಲವಾಗ್ತಾ ಇರುವಂಥದ್ದು ಸಹಜವಾಗಿ ಆತಂಕಕ್ಕೆ ಈಡು ಮಾಡ್ತಾ ಇದೆ.